ಹಾಯ್ ಹಲೋ, ನೋಡಿ ಇವತ್ತು ಮಳೆ ಶುರುವಾಗಿದೆ. ನಾನು ನಿನ್ನೆ ಸಂಜೆ ಹೊತ್ತಲ್ಲಿ ಮಲ್ಲಿಗೆಯನ್ನು ಕೊಯ್ಲಿಲ್ಲ. ನೋಡಿ ಎಲ್ಲ ಅರಳಿದೆ ನೋಡಿ. ಹಾಂ, ಮಳೆ ಬರುವ ಒಂಥರ ಖುಷಿ ಆಗ್ತಾಯಿದೆ. ಇನ್ನು ಮಳೆ ಬರುವಾಗ ಗಿಡ ಹೇಗಾಗ್ತದೆ ನೋಡಿ. ನೋಡಿ ಈ ಥರ ಬಿದ್ಕೊಳ್ತದೆ, ಅದು ಅಲ್ಲಿಗೆ ಬಿದ್ದುಕೊಳ್ತದೆ. ಮಾತ್ರ ಅದನ್ನು ನಾವು ಅಷ್ಟು ಮೈಂಡ್ ಮಾಡುವ ಅವಶ್ಯಕತೆ ಇಲ್ಲ. ಅದನ್ನು ಕಟ್ ಮಾಡೋದೇನು ಬೇಡ. ಅದು ಮಳೆ ಬರುವಾಗ ಸರ್ವೇಸಾಮಾನ್ಯವಾಗಿ ಇರುವಂತಹ ಒಂದು ಏನು ಹೇಳೋದು, ಎಲ್ಲ ಟೈಮಲ್ಲಿ ಸಹ ಹೀಗೆ ಇರ್ತದೆ. ದೊಡ್ಡದಾದ ಗಿಡ ಎಲ್ಲ ಹೀಗಿರ್ತದೆ. ಮತ್ತೇನು ಅಂತ ಹೇಳಿದರೆ, ಗೊಬ್ಬರ ಹಾಕುವಾಗ ನಾನು ಹೇಳಿದ್ದೇನೆ, ತುಂಬ ಸಲ ಹೇಳಿದ್ದೇನೆ ನಿಮ್ಮಲ್ಲಿ, ಮಳೆ ಬರುವಾಗ ಕಡಲೆ ಹಿಂಡಿಯನ್ನು ಖಂಡಿತವಾಗ್ಲೂ ಹಾಕಬೇಡಿ. ಕಡಲೆ ಹಿಂಡಿ ಮತ್ತು ಹರಳು ಹಿಂಡಿ ಇದು ಯಾವುದನ್ನು ಸಹ ಹಾಕೋದು ಬೇಡ. ಇವಾಗ ಮಳೆ ಶುರು ಆಯಿತು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಇದನ್ನು ಜಸ್ಟ್ ಬಂದದಾಗಿರಿ. ಮತ್ತು ಮಳೆಯನ್ನು ಹೇಳಲಿಕ್ಕೆ ಆಗೋದಿಲ್ಲ. ಕಂಟಿನ್ಯೂಸ್ ಆಗಿ ಒಂದು ವಾರ ಬಂದರೂ ಸಾಕಾಗ್ತದೆ ಗಿಡಗಳಿಗೆ ಇದು ಕಡಲೆ ಹಿಂಡಿಯನ್ನೆಲ್ಲ ಹಾಕಿದರೆ. ಸೊ ಯಾವುದೇ ಗೊಬ್ಬರವನ್ನು ಹಾಕದಿದ್ದರೆ ಏನು ಪ್ರಾಬ್ಲಮ್ ಬರೋದಿಲ್ಲ. ನೋಡಿ, ಕಟ್ ಮಾಡಿದ ಗಿಡ ಅಂತೂ ಚೆನ್ನಾಗಿ ಬರ್ಬೋದು. ಈಗ ಮಳೆ ಬಿತ್ತಲ್ಲ, ತುಂಬ ಚೆನ್ನಾಗಿ ನೋಡಿ ಅಲ್ಲೆಲ್ಲ ಕಟ್ ಮಾಡಿದ್ದು ನಾನು, ಅದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅದು ಈ ಪಾಟಲ್ಲಿರುವ ಗಿಡವನ್ನು ನಾವು ಆ ಥರ ಟ್ರಿಮ್ ಮಾಡಿದರೆ ಚೆನ್ನಾಗಿ ಬರ್ತದೆ ಗಿಡ. ಗ್ರೋ ಬ್ಯಾಗಲ್ಲಿರುವ ಗಿಡವನ್ನು ನಾವು ಆ ಥರ ಟ್ರಿಮ್ ಮಾಡುವ ಅವಶ್ಯಕತೆ ಬರುವುದಿಲ್ಲ. ನಾನು ಮೊದಲೇ ಹೇಳಿದ್ದೇನೆ, ಅದು ನೆಲದಲ್ಲಿ ನೆಟ್ಟಂಥ ಫೀಲ್ ಆಗ್ತದೆ ನೋಡಿ. ಇದನ್ನು ಸಹ ನಾನು ಮೇಲಿಂದ ಮೇಲೆ ಟ್ರಿಮ್ ಮಾಡಿದ್ದೆ, ಚೆನ್ನಾಗಿ ಬಂದಿದೆ ನೋಡಿ. ಒಳ್ಳೆ ಚಿಗುರಿದೆ ಗಿಡ ಎಲ್ಲ, ಒಳ್ಳೆ ಚೆನ್ನಾಗಿ ಬಂದಿದೆ. ನಾನು ಇವತ್ತು ಈ ಮಳೆ ಬರುವಾಗ ಒಂದು ವೀಡಿಯೋ ಮಾಡಿದ್ದು ಅದಕ್ಕೋಸ್ಕರ. ಯಾಕೆಂತ ಹೇಳಿದರೆ ಇನ್ನು ಕಡಲೆ ಹಿಂಡಿ ಇದನ್ನೆಲ್ಲ ಹಾಕಿ ಹಸಿ ಗೊಬ್ಬರ ಯಾವುದನ್ನು ಸಹ ಮುಟ್ಟಿಸಬೇಡಿ, ಗಿಡ ಎಲ್ಲ ಹಾಳಾಗಿ ಹೋಗ್ತದೆ ಆಯಿತಾ.